ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಜ್ಯೋತಿ. ಹಾಗೆಯೇ ಈ ವ್ಲಾಗ್ ಬಂದು ಸಂಡೇ ಹಾಗೆಯೇ ಟ್ಯೂಸ್ಡೇ ಎರಡು ದಿನದ ವ್ಲಾಗ್ನ ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಗಳಷ್ಟೇ ಆ್ಯಡ್ ಮಾಡ್ತಾ ಹೋಗ್ತೀನಿ. ಇದು ಬಂದು ಟ್ಯೂಸ್ಡೇಯ ಮಾರ್ನಿಂಗ್ ವ್ಲಾಗ್. ಮಾರ್ನಿಂಗ್ ಪಾಪು ಬ್ರೇಕ್ಫಾಸ್ಟ್ಗೆ ಅಂತೇಳಿ ಸ್ವಲ್ಪ ಗೋಧಿ ಹಿಟ್ಟಿಗೆ ಸ್ವಲ್ಪ ಜಾಂಗಿರಿ ಪೌಡರ್ ಅಂದರೆ ಬೆಲ್ಲದ ಪುಡಿನ ಹಾಕಿ ದೋಸೆ ಬೆಟರ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಬೆಲ್ಲದ ಪೌಡರ್ನ ನಾನು ರೆಡಿ ಆಗಿರುವಂಥದ್ದನ್ನೇ ತಂದು ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲ ನಾವು ಬೆಲ್ಲನ ತಂದು ಅದನ್ನು ಗ್ರೈಟ್ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡು ಕೂಡ ಯೂಸ್ ಮಾಡ್ಬೋದು. ಸೊ ನಾನಿಲ್ಲಿ ದೋಸೆ ಬ್ಯಾಟರ್ ಅದಕ್ಕೆ ಚೆನ್ನಾಗಿ ಕಲಿಸ್ಕೊಂಡು ಇದನ್ನು ಒಂದು 5 ನಿಮಿಷ ರೆಸ್ಟ್ಗೆ ಅಂತೇಳಿ ಎತ್ತಿಟ್ಕೋತಾ ಇದ್ದೀನಿ. ಸೊ ಅದಾದಮೇಲೆ ನಾನು ನೈಟು ಬಾದಾಮಿನ ನೆನೆಸಿಟ್ಕೊಂಡಿದ್ದೆ. ನನಗೆ ಹಾಗೆ ಪಾಪುಗೆ ಇಬ್ರಿಗೂ ಕೂಡ ಒಂದು 10 ಬಾದಾಮಿನ ನೆನೆಸಿಟ್ಟಿರ್ತೀನಿ. ಅದನ್ನೆಲ್ಲ ಸಿಪ್ಪೆ ತೆಗೆದು ಪಾಪುಗೆ ಇದನ್ನು ತಿನ್ನೋಕ್ಕೆ ಕೊಟ್ಬಿಡ್ತೀನಿ. ಮಕ್ಕಳುಗಳಿಗೆ ಕೊಡೋದ್ರಿಂದ ಬ್ರೈನ್ ಡೆವಲಪ್ಮೆಂಟ್ ಅಂತೂ ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಹಾಗಾಗಿ ಬೆಳಗಿನ ಟೈಮ್ ಹಾಲು ಕೊಡೋಕ್ಕೂ ಮುಂಚೆನೇ ಇದನ್ನು ಕೊಟ್ಟರೆ ತುಂಬ ಒಳ್ಳೆಯದು. ನಾನು ಕೂಡ ಕಾಫಿ ಟೀ ಕುಡಿಯೋಕ್ಕೂ ಮುಂಚೆನೇ ಈ ಬಾದಾಮಿನ ತಿಂದು ಒಂದು ಅರ್ಧ ಗಂಟೆ ಬಿಟ್ಟು ಆನಂತರ ಕಾಫಿ ಟೀನ ಮಾಡ್ಕೋತೀನಿ. ಹಾಗೆಯೇ ಇಲ್ಲಿ ಪಾಪುನ ಬ್ರೇಕ್ಫಾಸ್ಟ್ಗೆ ಹಾಗೆಯೇ ಇವತ್ತಿನ ಸ್ನ್ಯಾಕ್ಸ್ ಬಾಕ್ಸ್ಗೆ ಎರಡಕ್ಕೂ ಕೂಡ ದೋಸೆನ ರೆಡಿ ಮಾಡ್ತಾ ಇದ್ದೀನಿ. ಸ್ನ್ಯಾಕ್ಸ್ ಬಾಕ್ಸ್ಗೆ ಚಿಕ್ಕ ಚಿಕ್ಕದಾಗಿ ದೋಸೆಗಳನ್ನ ಹಾಕೋತೀನಿ. ಇಲ್ಲಿ ತಿನ್ನಲಿಕ್ಕೆ ಸ್ವಲ್ಪ ದೊಡ್ಡದಾಗಿನೇ ದೋಸೆನ ರೆಡಿ ಮಾಡ್ಕೋತೀನಿ. ಶೇಪ್ ಕಟರ್ ಇದೆ ಅಂದರೆ ಒಂದೇ ಸತಿ ದೊಡ್ಡದಾಗಿನೇ ಹಾಕಿ ಶೇಪ್ ಕಟರಲ್ಲಿ ಕಟ್ ಮಾಡಿ ಬಾಕ್ಸ್ಗೆ ಹಾಕ್ಬೋದು. ನನಗೆ ಈ ಥರ ಚಿಕ್ಕ ಚಿಕ್ಕದಾಗಿ ದೋಸೆನ ಹಾಕಿ ಕಳ್ಸೋದು ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಈ ಥರ ಚಿಕ್ಕದಾಗಿನೇ ದೋಸೆನ ರೆಡಿ ಮಾಡ್ಕೋತಾ ಇದ್ದೀನಿ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನಾವು ಬೆಲ್ಲದ ಪೌಡರ್ ಹಾಕೋದ್ರಿಂದ ತುಂಬಾ ಸ್ವೀಟಾಗಿ ತುಂಬಾ ಚೆನ್ನಾಗಿ ಬಂದಿರುತ್ತೆ. ಮಕ್ಕಳುಗಳು ಕೂಡ ತುಂಬಾ ಇಷ್ಟಪಟ್ಟು ತಿನ್ಕೋತಾರೆ. ಸೊ ಕೆಲವ್ರಿಗೆ ಬ್ರೇಕ್ಫಾಸ್ಟ್ಗೆ ಹಾಗೆಯೇ ಮಕ್ಕಳುಗಳಿಗೆ ಬಾಕ್ಸ್ಗೆ ಏನು ಮಾಡೋದು ಅಂತ ಹೇಳಿ ತುಂಬಾ ತಲೆ ಕೆಡಿಸ್ಕೊತಾ ಇರ್ತಾರೆ. ಅಂಥವ್ರಿಗೆ ಇದು ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ಹಾಗೆಯೇ ತುಂಬಾ ಹೆಲ್ದಿ ಕೂಡ. ಹಾಗೆಯೇ ಪಾಪಗೆ ಬ್ರೇಕ್ಫಾಸ್ಟ್ನ ಕೊಟ್ಟು ನಾನಿಲ್ಲಿ ಸ್ನ್ಯಾಕ್ಸ್ ಬಾಕ್ಸ್ನ ರೆಡಿ ಮಾಡ್ತಾ ಇದ್ದೀನಿ. ಇವತ್ತಿನ ಸ್ನ್ಯಾಕ್ಸ್ ಬಾಕ್ಸ್ಗೆ ಸ್ವಲ್ಪ ದೋಸೆ ಹಾಗೆಯೇ ಸ್ವಲ್ಪ ಫ್ರೂಟ್ಸ್ ಕೂಡ ಹಾಕಿ ಕಳಿಸ್ತಾ ಇದ್ದೀನಿ. ಇನ್ ಕೇಸ್ ಏನಾದರೂ ದೋಸೆ ತಿನ್ನಲಿಲ್ಲ ಅಂತ ಅಂದರೆ ಹಣ್ಣಾದರೂ ತಿನ್ಕೊಂಡು ಬರಲಿ ಅಂತ ಹೇಳಿ ಇವತ್ತು ಕಿವಿ ಹಾಗೆಯೇ ಬನಾನ ಎರಡನ್ನೂ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಮಕ್ಕಳಿಗೆ ಆದಷ್ಟು ಫಿಂಗರ್ ಫೀಡ್ ಮಾಡಿಸಿ, ಅಂದರೆ ಅವರಾಗ ಅವರೇ ತಿನ್ನಲಿಕ್ಕೆ ಅಂತ ಹೇಳಿ ಬಿಟ್ಬಿಡಿ. ಆ ಥರ ಮಾಡೋದ್ರಿಂದ ಮಕ್ಳುಗಳಿಗೆ ವೆಯ್ಟ್ ಗೇನ್ ಕೂಡ ಹಾಕ್ತಾರೆ, ಹಾಗೆಯೇ ಅವ್ರು ಇಷ್ಟಪಟ್ಟು ತಿನ್ನೋದಕ್ಕೂ ಕೂಡ ಕಲಿತಾರೆ. ಹಾಗಾಗಿ ಆದಷ್ಟು ನಾನು ಬೆಳಗ್ಗೆ ಟೈಮ್ ಬ್ರೇಕ್ಫಾಸ್ಟ್ ಈ ಥರ ಮಾಡಿದಾಗ ಅವನೇನೇ ತಿನ್ನಲಿಕ್ಕೆ ಅಂತ ಹೇಳಿ ಬಿಟ್ಬಿಡ್ತೀನಿ. ಈ ರೈಸ್ ಐಟಮ್ ಏನಾದ್ರೂ ಸರಿ ಐಟಮ್ ಜಾಸ್ತಿ ಆದರೆ ನಾನು ಅದನ್ನು ಫೀಡ್ ಮಾಡಿಸ್ತೀನಿ, ಇಲ್ಲ ನಾರ್ಮಲಾಗಿ ಅವನೇ ಫಿಂಗರ್ ಫೀಡ್ ಮಾಡಲಿ ಅಂತೇಳಿ ಬಿಟ್ಬಿಡ್ತೀನಿ. ಹಾಗೆಯೇ ಪಾಪನ ಸ್ಕೂಲ್ಗೆ ಡ್ರಾಪ್ ಮಾಡಿ ಬಂದು ಮತ್ತೆ ನಾನು ಕೆಲಸನ ಸ್ಟಾರ್ಟ್ ಮಾಡಿಕೊಂಡೆ. ಸೊ ನಂದು ಡೈಲಿ ರೊಟೀನ್ ಇದೇ ಥರನೇ ಇರುತ್ತೆ. ಹಾಗೆಯೇ ಪಾಪನ ಬಿಟ್ಟು ಬಂದಮೇಲೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿರ್ತೀನಲ್ಲ, ಅದೆಲ್ಲ ಗ್ಯಾಸೆಲ್ಲ ಫುಲ್ ಗಲೀಜಾಗಿಬಿಟ್ಟಿರುತ್ತೆ. ಅದನ್ನೆಲ್ಲ ನೀಟಾಗಿ ಮತ್ತೆ ಒಂದು ಸತಿ ನೀಟಾಗಿ ಈ ಥರ ಕ್ಲೀನ್ ಮಾಡ್ಕೊಂಡು ಬಿಡ್ತೀನಿ. ಆದಷ್ಟು ಅಲ್ಲಲ್ಲೇ ಕ್ಲೀನ್ ಮಾಡಿಕೊಂಡ್ರೆ ಕಿಚನ್ ತುಂಬಾ ಕ್ಲೀನಾಗಿ ಕಾಣಿಸ್ತಾ ಇರುತ್ತೆ. ಹಾಗಾಗಿ ನಾನು ಒಂದು ಸತಿ ಬ್ರೇಕ್ಫಾಸ್ಟ್ ಎಲ್ಲ ಮಾಡಾದಮೇಲೆ ಈ ಥರ ಒಂದು ಸತಿ ಕ್ಲೀನ್ ಮಾಡ್ಕೊಂಡು ಬಿಡ್ತೀನಿ.
ಹಾಗೆಯೇ ಗ್ಯಾಸೆಲ್ಲ ಕ್ಲೀನ್ ಮಾಡಿದ ನಂತರ ಪಾತ್ರೆ ಕೂಡ ಜಾಸ್ತಿನೇ ಆಗಿರುತ್ತೆ. ಸೊ ಪಾತ್ರೆ ಕೂಡ ವಾಶ್ ಮಾಡ್ಕೊಂಡು ಬಿಡ್ತೀನಿ. ಸೊ ಪ್ರತಿದಿನ ನಂದು ರೊಟೀನ್ ಇದೇ ಥರನೇ ನಡೀತಾ ಇರುತ್ತೆ. ಸೊ ಪಾಪು ಬಿಟ್ಟು ಬಂದು 1 ಅವರಲ್ಲಿ ನಾನು ಮನೆ ಕೆಲಸ ಎಲ್ಲ ಮುಗಿಸ್ಕೋಬೇಕು. ಸೊ 1 ಅವರ್ ಒಳಗಡೆ ನಾನು ಕೆಲಸಗಳೆಲ್ಲ ಮುಗಿಸ್ಕೊಂಡು ಮತ್ತು ನಾನು ಮಧ್ಯಾಹ್ನ ಲಂಚ್ಗೆ ಪ್ರಿಪೇರ್ ಕೂಡ ಮಾಡ್ಕೊಳ್ಳೋದಿರುತ್ತೆ. ಹಾಗಾಗಿ ಸೊ ಕೆಲಸನ ಆದಷ್ಟು ಎಷ್ಟಾಗುತ್ತೆ ಅಷ್ಟು ಫಾಸ್ಟಾಗಿ ಕೆಲಸಗಳನ್ನ ಮಾಡ್ಕೋತೀನಿ. ಹಾಗೆಯೇ ಇತ್ತೀಚೆಗೆ ವ್ಲಾಗ್ ಕೂಡ ಮಾಡೋಕ್ಕಾಗ್ತಾಯಿಲ್ಲ. ಸೊ ವ್ಲಾಗ್ ಕೂಡ ಕಂಟಿನ್ಯೂ ಆಗಿ ಮಾಡೋಣ ಅಂತೇಳಿ ಅಂದ್ಕೋತೀನಿ. ಬಟ್ ನನ್ನ ಟ್ರೈಪಾಡ್ ಕೂಡ ಹಾಳಾಗಿಬಿಟ್ಟಿದೆ. ಸೊ ಟ್ರೈಪಾಡ್ ಕೂಡ ಹೊಸದಾಗಿ ತೊಗೋಬೇಕು. ಸೊ ಹಾಗಾಗಿ ಸ್ವಲ್ಪ ಡಿಲೇ ಆಗ್ತಾಯಿದೆ. ಆದರೆ ವೀಕ್ಲಿ ಒಂದು ವೀಡಿಯೋನಾದರೂ ಹಾಕೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಸೊ ಆದಷ್ಟು ನೀವುಗಳು ಸಪೋರ್ಟ್ ಮಾಡಿದರೆ ಖಂಡಿತವಾಗ್ಲೂ ನಾನು ವಾರದಲ್ಲಿ ಒಂದು ವೀಡಿಯೋ ವ್ಲಾಗ್ ಆದರೂ ನಾನು ಮಾಡಿ ಹಾಕ್ತೀನಿ. ಸೊ ನನ್ನ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ನೀವು ಎಷ್ಟು ಚೆನ್ನಾಗಿ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡ್ತೀರೋ ನಾನು ಅಷ್ಟು ಚೆನ್ನಾಗಿ ವ್ಲಾಗ್ಗಳನ್ನ ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ಆದಷ್ಟು ಸಪೋರ್ಟ್ ಮಾಡಿ. ಪಾತ್ರೆ ಎಲ್ಲ ವಾಶ್ ಮಾಡಿ ಕಿಚನ್ ಕೂಡ ಕಂಪ್ಲೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಈಗ ಬಟ್ಟೆಗಳೆಲ್ಲ ವಾಶ್ ಮಾಡಿ ಅದನ್ನ ಡ್ರೈ ಮಾಡಲಿಕ್ಕೆ ಅಂತ ಹೇಳಿ ಹಾಕ್ಕೊಂಡಿದ್ದೆ. ಅದನ್ನೆಲ್ಲ ಈಗ ಫೋಲ್ಡ್ ಮಾಡಿ ಎತ್ತಿಡ್ತಾ ಇದ್ದೀನಿ. ನಾನು ಕೆಲಸ ಮಾಡಬೇಕಾದ್ರೆ ಸಾಂಗನ್ನ ಟಿವಿಲಿ ಆನ್ ಮಾಡಿ ಹಾಕೊಂಡ್ಬಿಟ್ಟಿರ್ತೀನಿ. ಸೊ ಸಾಂಗ್ ಹಾಕ್ಕೊಂಡು ಕೆಲಸ ಮಾಡಿದ್ರೆ ನಂಗೆ ಕೆಲಸ ಮಾಡಿದೆ ಅನ್ನೋ ಥರ ಫೀಲೇ ಆಗಲ್ಲ. ಸೊ ಹಾಗಾಗಿ ನಾನು ಸಾಂಗ್ ಹಾಕ್ಕೊಂಡು ಇಲ್ಲಿ ಕೆಲಸನ ಮುಗಿಸ್ಕೊಂಡು ಬಿಡ್ತೀನಿ. ಸೊ ಹಾಗೆಯೇ ಲಾಸ್ಟ್ ಟೈಮ್ ಬೆಡ್ಶೀಟ್ ಎಲ್ಲ ಒಗೆಯೋಕೆ ಹಾಕಿದ್ದೆ, ಅದನ್ನೆಲ್ಲ ನೀಟಾಗಿ ಈಗ ಫೋಲ್ಡ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಕೆಲಸಗಳಲ್ಲೇ ಮುಗಿಸ್ಕೊಂಡ್ಬಿಟ್ರೆ ಮನೆ ಕೂಡ ತುಂಬಾ ಕ್ಲೀನಾಗಿರುತ್ತೆ. ಸೊ ಹಾಗಾಗಿ ಅಲ್ಲಲ್ಲೇ ಕೆಲಸಗಳನ್ನ ಮುಗಿಸ್ಕೊಂಡು ಬಿಡ್ತೀನಿ. ಸೊ ಹಾಗೆಯೇ ಈಗಂತೂ ಮೈಸೂರಿನಲ್ಲಿ ಯಾವಾಗಂದ್ರೆ ಆವಾಗ ಮಳೆ ಬಂದುಬಿಡುತ್ತೆ. ಸೊ ಬಟ್ಟೆಗಳು ಕೂಡ ಡ್ರೈ ಆಗೋದು ತುಂಬಾ ಕಷ್ಟ ಆಗಿದೆ. 2 ಡೇಸ್ 3 ಡೇಸ್ವರೆಗೂ ನಾನು ಬಟ್ಟೆಗಳನ್ನ ಡ್ರೈ ಮಾಡಲಿಕ್ಕೆ ಹಾಕೊಳ್ಳೇಬೇಕಾಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಬಟ್ಟೆಗಳೆಲ್ಲ ಜಾಸ್ತಿನೇ ಆಗ್ತಾಯಿದೆ. ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಟ್ಟು ಈಗ ಕಸನ ಗುಡಿಸ್ಕೊತಾ ಇದ್ದೀನಿ. ಕಸ ಗುಡಿಸಿ ಒಂದು ಸತಿ ಮನೇನ ಒರೆಸ್ಕೊಂಡು ಬಿಡ್ತೀನಿ. ಪ್ರತಿದಿನ ಪೂಜೆ ಮಾಡೋದ್ರಿಂದ ಮನೇನ ಗುಡಿಸಿ ಒರೆಸ್ಕೊಳ್ಳೋದು ಪ್ರತಿದಿನ ನಡೀತಾ ಇರುತ್ತೆ. ಸೊ ಹಾಗಾಗಿ ಈಗ ಮನೆಯೆಲ್ಲ ಒರೆಸಿ ಗುಡಿಸ್ಕೊಂಡ ನಂತರ ಇಲ್ಲಿ ಫ್ರೆಶ್ ಅಪ್ ಆಗಿ ಹೊರಗಡೆ ರಂಗೋಲಿ ಹಾಕಲಿಕ್ಕೆ ಅಂತೇಳಿ ರಂಗೋಲಿನ ಹಾಕೋತಾ ಇದ್ದೀನಿ. ಬೆಳಿಗ್ಗೆನೇ ಒಂದು ಸತಿ ನೀಟಾಗಿ ಎಲ್ಲನೂ ತೊಳ್ಕೊಂಡಿರ್ತೀನಿ. ಈಗ ರಂಗೋಲಿ ಹಾಕಬೇಕಾದ್ರೆ ಸ್ವಲ್ಪ ನೀರು ಹಾಕಿ ನೀಟಾಗಿ ಒರೆಸ್ಕೊಂಡು ಮತ್ತೆ ರಂಗೋಲಿನ ಹಾಕೋತೀನಿ. ನಮ್ಮ ಅಪಾರ್ಟ್ಮೆಂಟಲ್ಲಿ ರಂಗೋಲಿ ಹಾಕೋರು ತುಂಬಾ ಕಮ್ಮಿ. ಸೊ ನನಗೆ ಗೊತ್ತಿರೋಂಗೆ ನಾನು ಒಬ್ಬಳನ್ನೇ ರಂಗೋಲಿ ಹಾಕೋದು ಅಂತೇಳಿ ಅನ್ಕೋತೀನಿ. ಯೂಶ್ವಲಾಗಿ ಹೊಸ್ಲು ಮೇಲೆ ಹಾಕಿರ್ತಾರೆ, ಬಟ್ ಕೆಳಗಡೆ ಯಾರೂ ರಂಗೋಲಿ ಅಷ್ಟಾಗಿ ಹಾಕಿರೋದಿಲ್ಲ. ಬಟ್ ನಾನಂತೂ ವಾರ ಮಾಡಬೇಕಾದ್ರೆ ಪ್ರತಿದಿನ ರಂಗೋಲಿ ಹಾಕ್ತೀನಿ. ನನಗೆ ರಂಗೋಲಿ ಹಾಕೋದಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ನಾನು ಮನೆ ಮುಂದೆ ರಂಗೋಲಿ ಹಾಕಿ ಈ ಥರ ನೀಟಾಗಿ ಅಲಂಕಾರ ಮಾಡಿ ಪೂಜೆ ಮಾಡಿದರೆ ನನಗೆ ಪೂಜೆ ಕಂಪ್ಲೀಟ್ ಅಂತ ಅನಿಸೋದು. ಹಾಗಾಗಿ ನಾನು ಜಾಸ್ತಿ ರಂಗೋಲಿ ಎಲ್ಲ ಹಾಕ್ತಾ ಇರ್ತೀನಿ. ಹಾಗೆ ಇವತ್ತು ಸಿಂಪಲ್ ಆಗಿಯೇ ರಂಗೋಲಿನ ಹಾಕೋತಾ ಇದ್ದೀನಿ. ಹೊರಗಡೆ ಎಲ್ಲ ರಂಗೋಲಿ ಹಾಕಿದ ನಂತರ ಈಗ ಒಳಗಡೆ ಬಂದು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಹೂಗಳೆಲ್ಲ ತೆಗೆದು ಹೊಸ ಹೂಗಳನ್ನ ಹಾಕಿ ಪೂಜೆನ ಮಾಡ್ಕೋತೀನಿ. ಹೂಗಳು ಎಷ್ಟೇ ಫ್ರೆಶ್ ಆಗಿದ್ರೂ ಕೂಡ ನಾವು ಒಂದ್ಸತಿ ಪೂಜೆ ಮಾಡಿದ ನಂತರ ಮತ್ತೆ ಅದೇ ಹೂಗೆ ಪೂಜೆ ಮಾಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಎಷ್ಟೇ ಫ್ರೆಶ್ ಆಗಿದ್ರೂ ಕೂಡ ಹೂವನ್ನು ತೆಗೆದು ಬಿಡ್ತೀನಿ. ಆನಂತರ ಹೊಸ ಹೂಗಳನ್ನ ಹಾಕಿ ಪೂಜೆನ ಮಾಡ್ಕೋತೀನಿ. ನಾನು ವಾರಕ್ಕೆ ಒಂದು ಸತಿ ಮಾರ್ಕೆಟ್ಗೆ ಹೋಗಿ ಹೂವನ್ನ ತೊಗೊಂಡು ಬಂದು ಕಟ್ಟಿ ಇಟ್ಕೊಂಡಿರ್ತೀನಿ. ಒಂದು ವಾರ ಫುಲ್ ಅದೇ ಹೂಗಳು ಆಗುತ್ತೆ, ತುಂಬಾ ಫ್ರೆಶ್ ಆಗೇ ಇರುತ್ತೆ. ನನಗೂ ಕೂಡ ಹೂ ಮುಟ್ಕೊಳ್ಳೋದಂದರೆ ತುಂಬಾ ಇಷ್ಟ. ನಾನು ಕೂಡ ಹೂ ಮುಟ್ಕೊಂಡು ಪೂಜೆ ಎಲ್ಲ ಮಾಡಿಕೊಂಡೆ. ಇವತ್ತು 12 ಗಂಟೆ ಒಳಗಡೆನೇ ಪೂಜೆನ ಮುಗಿಸ್ಕೊಂಡೆ. ಆದಷ್ಟು ಬೇಗ ಪೂಜೆ ಮಾಡ್ಕೋಬೇಕು ಅಂತ ಹೇಳಿ ಬೆಳಗ್ಗೆ ಟೈಮು ಬೇಗನೆ ಎದ್ದರೂ ಕೂಡ ನನ್ನ ಪೂಜೆ ಸ್ವಲ್ಪ ಲೇಟ್ ಆಗಿಬಿಡುತ್ತೆ. ಅದರಲ್ಲೂ ವಾರಗಳ ಟೈಮಲ್ಲಿ ಆದಷ್ಟು ಅಂದರೆ 6 ಗಂಟೆ ಒಳಗಡೆನೇ ಪೂಜೆ ಮುಗಿಸ್ಕೋತೀನಿ. ಈ ಥರ ನಾರ್ಮಲ್ ದಿನಗಳಲ್ಲಿ ನಾನು ಈ ಥರ ಪಾಪು ಎಲ್ಲ ಕಳಿಸಿ ನಂತರ ನಾನು ಪೂಜೆನ ಮಾಡ್ಕೋತೀನಿ. ಹಾಗೆಯೇ ಇದು ಒಂದು ಸಂಡೇಯ ವ್ಲಾಗ್. ಸ್ವಲ್ಪ ಕ್ಲಿಪ್ಪಿಂಗ್ಗಳನ್ನ ತೊಗೊಂಡಿದ್ದೆ, ಆ್ಯಡ್ ಮಾಡಿದ್ದೀನಿ. ಸಂಡೇ ಪಾಪು ಸ್ಕೂಲಲ್ಲಿ ಫಂಕ್ಷನ್ ಇತ್ತು, ಅಂದರೆ ಅಕ್ಷರಾಭ್ಯಾಸ ಹಾಗೆಯೇ ಗುರುಪೂರ್ಣಿಮಾ ಕೂಡ ಇತ್ತಲ್ಲ, ಆ ಫಂಕ್ಷನ್ ಇಟ್ಕೊಂಡಿದ್ರು. ನಾನು ಕೂಡ ರೆಡಿಯಾಗಿ ಪಾಪು ಕೂಡ ರೆಡಿ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಾನು ಸಿಂಪಲಾಗಿ ಸ್ಯಾರಿ ಉಟ್ಕೊಂಡಿದ್ದೆ. ಅವರೇ ಟ್ರೆಡಿಷ್ನಲ್ ಆಗಿ ಬರಬೇಕು ಅಂತ ಹೇಳಿ ನನಗೆ ಮೆಸೇಜ್ ಹಾಕಿದರು. ಹಾಗಾಗಿ ನಾನು ಸ್ಯಾರಿನ ವೇರ್ ಮಾಡಿದೆ. ತುಂಬಾ ಸಿಂಪಲಾಗಿ ನಾನು ಬರ್ಡೇಗೆ ತೊಗೊಂಡಿದ್ದೆ, ಆ ಸ್ಯಾರಿನೇ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಪಾಪುಗೆ ಈ ಜುಬ್ಬ ಬಂದು ಅವನಿಗೆ ಅಕ್ಷರಾಭ್ಯಾಸ ಮಾಡಿಸ್ಬೇಕಾದ್ರೆ ತೊಗೊಂಡಿದ್ದೆ. ಒಂದು ಸತಿ ಹಾಕಿದ್ದಷ್ಟನ್ನು ಹಾಕಿರಲಿಲ್ಲ. ಅದಕ್ಕೆ ಇವತ್ತು ಕೂಡ ಹಾಕ್ಸೋಣ ಅಂತೇಳಿ ಹಾಕ್ಸ್ಕೊಂಡಿದ್ದೀನಿ. ಅಂದರೆ ಇವತ್ತು ಅಕ್ಷರಾಭ್ಯಾಸ ಕೂಡ ಇದೆ ಅಂತ ಹೇಳಿದರು, ಹಾಗಾಗಿ ಅದೇ ಬಟ್ಟೆನ ಹಾಕಿಸ್ಕೊಂಡಿದ್ದೀನಿ. ಆ್ಯಂಡ್ ನಾವು ಆನ್ ಟೈಮ್ಗೆ ಹೋದ್ವಿ. 9 ಗಂಟೆಗೆ ಪೂಜೆ ಇದೆ ಬನ್ನಿ ಅಂತ ಹೇಳಿದರು. ಆನ್ ಟೈಮ್ಗೆ ಹೋದ್ವಿ. ಇನ್ನೂ ಅಷ್ಟಾಗಿ ಯಾರು ಪೇರೆಂಟ್ಗಳು ಬಂದಿರಲಿಲ್ಲ.
ಸೊ ನಾವು ಹೋಗಿ ಒಂದು ಸ್ವಲ್ಪ ಹೊತ್ತಾದಮೇಲೆ ಎಲ್ಲ ಪೇರೆಂಟ್ಸ್ಗಳು ಕೂಡ ಬಂದರು. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ಆ್ಯಂಡ್ ರಂಗೋಲಿ ಎಲ್ಲ ನೋಡ್ಬೋದು, ತುಂಬಾ ಚೆನ್ನಾಗಿ ಬಿಟ್ಟಿದ್ರು. ನೋಡಲಿಕ್ಕೂ ತುಂಬಾ ಖುಷಿ ಆಗ್ತಾಯಿತ್ತು. ನನಗಂತೂ ತುಂಬಾ ಖುಷಿ ಆಯಿತು. ಯಾಕಂದರೆ ಪಾಪು ಸ್ಕೂಲಲ್ಲೆಲ್ಲ ಈ ಥರ ಮಾಡೋದು ತುಂಬಾ ರೇರ್. ನಾವು ಸರಸ್ವತಿ ಪೂಜೆ ಮಾಡಬೇಕಾದ್ರೆ ತುಂಬ ಸಿಂಪಲ್ಲಾಗೆ ಮುಗಿಸ್ಬಿಡ್ತಿದ್ವಿ. ಬಟ್ ಇಷ್ಟು ಚಿಕ್ಕ ಮಕ್ಳಿಗೂ ಕೂಡ ಇದನ್ನೆಲ್ಲ ಇಟ್ಕೊಂಡು ಈ ಥರ ಎಲ್ಲ ಮಾಡ್ತಾ ಇದ್ದಾರಲ್ಲ, ತುಂಬಾ ಖುಷಿ ಆಯಿತು. ಕೆಲವರು ಅಕ್ಷರಾಭ್ಯಾಸ ಮಾಡ್ಸೋಕ್ಕೆ ಹೋಗೋಕ್ಕಾಗಲ್ಲ ಶೃಂಗೇರಿಗೆಲ್ಲ ಅನ್ನೋರು, ಸೊ ಇದೇ ಥರ ಸ್ಕೂಲಲ್ಲೆಲ್ಲ ಮಾಡಿಬಿಟ್ರೆ ತುಂಬಾ ಹೆಲ್ಪ್ ಆಗುತ್ತೆ. ನಾನು ನನಗೆ 2 ವರ್ಷ ಇದ್ದಾಗಲೇ ಹೋಗಿ ಮಾಡಿಸ್ಕೊಂಡು ಬಂದಿದ್ದೆ, ಬಟ್ ಇನ್ನೊಂದು ಸತಿ ಕೂಡ ಮಾಡ್ತಾ ಇದ್ದೀನಿ. ಸೊ ಅದು ತುಂಬಾ ಖುಷಿ ಆಯಿತು. ಸೇಮ್ ಶೃಂಗೇರಿಲಿ ಯಾವ ಥರ ನಮಗೆ ಪೂಜೆ ಎಲ್ಲ ಮಾಡಿದರು, ಸೇಮ್ ಅದೇ ಥರನೇ ಮಾಡಿದರು. ಈ ಥರ ಒಂದು ಸ್ಲೇಟ್ ಹಾಗೆಯೇ ಒಂದು ಬೌಲಲ್ಲಿ ಅಕ್ಕಿ ಸೇಮ್ ಟು ಸೇಮ್ ಇತ್ತು, ಏನೂ ಚೇಂಜಸ್ ಇರಲಿಲ್ಲ. ಹಾಗೆಯೇ ಆ ಪೂಜಾರಿಗಳೇನಿದ್ದಾರೆ ಆದರೂ ಸೇಮ್ ಟು ಸೇಮ್ ಪೂಜೆ ಮಾಡಿಕೊಟ್ರು. ಸೊ ನನಗೆ ಅಲ್ಲಿ ಪೂಜೆ ಮಾಡಿಸಿದ್ದೆ ನೆನಪಾಗ್ತಾಯಿತ್ತು. ಅದಾದಮೇಲೆ ಸ್ಲೇಟ್ ಮೇಲೆ ನಮಗೆ ಅಲ್ಲಿ ಗುರುಭ್ಯೋ ನಮಃ, ಸರಸ್ವತಿಯೇ ನಮಃ, ಗಣೇಶಾಯ ನಮಃ ಅಂತೇಳಿ ಬರ್ಸಿದ್ರು. ಇವರು ಬರೀ ಗಮ್ ಸಮ್ ಮತ್ತು ಹ ಹ ಎರಡು ಅಕ್ಷರನ ಬರ್ಸಿದ್ರು ಅಷ್ಟೇ. ಸೊ ಇದನ್ನೆಲ್ಲ ನಾವು ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಸೊ ನಾವು ಅಟೆಂಡ್ ಆಗಿದ್ದು ತುಂಬ ಖುಷಿ ಅನಿಸ್ತು ನನಗೆ. ಎಲ್ಲ ಪೇರೆಂಟ್ಸ್ಗಳು ಕೂಡ ಬಂದಿದ್ದರು. ಆ್ಯಂಡ್ ನಾವೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲೂ ಕೂಡ ಅರ್ಶಿನ ಕುಂಕುಮ ಎಲ್ಲನೂ ಕೊಡ್ತಾಯಿದ್ರು. ಆ್ಯಂಡ್ ಸ್ವೀಟ್ ಅಂತ ಹೇಳಿ ಬೂಂದಿ ಎಲ್ಲ ಕೊಟ್ಟಿದ್ದರು. ತುಂಬಾ ಚೆನ್ನಾಗಿ ಮಾಡಿದರು. ನಿಜ ಹೇಳಬೇಕು ಅಂದರೆ ನಾರ್ಮಲಾಗಿ ನಾವು ದೇವಸ್ಥಾನಗಳೆಲ್ಲ ಹೋದಾಗ ಯಾವ ಥರ ನಮಗೆ ಎಲ್ಲನೂ ಪೂಜೆ ಎಲ್ಲ ಮಾಡಿಕೊಡ್ತಾರೋ ಸೇಮ್ ಟು ಸೇಮ್ ಇಲ್ಲೆಲ್ಲ ಅದೇ ಥರನೇ ಮಾಡಿಕೊಟ್ರು. ಆ್ಯಂಡ್ ಸ್ವೀಟ್ ಅಂತ ಹೇಳಿ ಬೂಂದಿ ಕೊಟ್ಟಿದ್ದರು. ಸೊ ಬೂಂದಿ ಅಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಮತ್ತೆ ಮನೆಗೆ ಹೊರಟ್ವಿ. ಮನೆಗೆ ಬಂದು ಸೊ ಮತ್ತೆ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಅಮ್ಮನ ಮನೆಗೆ ಹೋಗೋದಿತ್ತು. ಯಾಕಂದರೆ ನಾವು ಸ್ಯಾಟರ್ಡೆ ಕೂಡ ಹೋಗಿದ್ವಿ ಅಮ್ಮನ ಮನೆಗೆ, ಬಟ್ ಈ ಥರ ಫಂಕ್ಷನ್ ಇದೆ ಅಂತೇಳಿ ನನಗೆ ಸಂಜೆ ಮೆಸೇಜ್ ಬಂದಮೇಲೆ ಮತ್ತೆ ಮನೆಗೆ ಬಂದುಬಿಟ್ಟಿದ್ದೆ. ಹಾಗೇನು ಮತ್ತೆ ನಾನು ಅಮ್ಮನ ಮನೆಗೆ ಹೋದೆ. ಆ್ಯಂಡ್ ಕೆಲವೊಂದಷ್ಟು ಫೋಟೋಸ್ಗಳೆಲ್ಲ ತೊಗೊಂಡಿದ್ವಿ ಅವತ್ತು. ಆ ಫೋಟೋಸೆಲ್ಲ ಆ್ಯಡ್ ಮಾಡ್ತಾ ಇದ್ದೀನಿ, ಸೊ ಮೆಮೊರಿಗೆ ಇರಲಿ ಅಂತ ಹೇಳಿ. ಹೋಪ್ you like, ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತೀನಿ. ನಿಮಗೆ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.